ಇಂಡಿಗೋ ಬಿಕ್ಕಟ್ಟು ಒಂದು ವಾರ ಆದರೂ ಮುಗಿತಾ ಇಲ್ಲ. ಇವತ್ತು ಇನ್ನೂರೈವತ್ತಕ್ಕಿಂತ ಹೆಚ್ಚಿನ ವಿಮಾನಗಳ ಸಂಚಾರ ರದ್ದಾಗ್ತಾ ಇದೆ. ನವದೆಹಲಿ, ಶ್ರೀನಗರ, ಹೈದರಾಬಾದ್, ಬೆಂಗಳೂರು, ಅಹಮದಾಬಾದ್ ಏರ್ಪೋರ್ಟ್ಗಳಲ್ಲಿ ಸಂಚಾರ ರದ್ದಾಗಿದೆ. ಬಿಕ್ಕಟ್ಟು ಬಗೆಹರಿಯೋದಕ್ಕೆ ಅಂದರೆ ನೂರಾರು ವಿಮಾನಗಳಿದೆ, ನೂರಾರು ವಿಮಾನಗಳಿದೆ. ನೈಟ್ ಲ್ಯಾಂಡಿಂಗನ್ನು ಏಕಾಏಕಿ ಕಡಿತ ಮಾಡಲಾಗಿದೆ. ಆ ಕಾರಣದಿಂದಾಗಿ ಒಂದು ವಾರ ಆದರೂ ನಮಗೆ ಒಂದು ಬಿಕ್ಕಟ್ಟು ಬಗೆಹರಿಸೋಕೆ ಟೈಮ್ ಬೇಕು ಅಂತ ಹೇಳಿ ಇಂಡಿಗೋ ಹೇಳ್ತಾ ಇದೆ. ಈಗ ಪರಿಸ್ಥಿತಿ ನಿಧಾನವಾಗಿ ಸಹಜ ಸ್ಥಿತಿಗೆ ಮರಳ್ತಾ ಇದೆ. ಡಿಸೆಂಬರ್ ಹತ್ತರಿಂದ ಹದಿನೈದರ ಒಳಗಾಗಿ ಈ ಬಿಕ್ಕಟ್ಟು ಬಗೆಹರಿಯಬಹುದು ಅಂತ ಹೇಳಿ ಇಂಡಿಗೋ ಸಂಸ್ಥೆ ಸಿಇಒ ಪೀಟರ್ ಎಲ್ಬರ್ಸ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಕಡೆ ಇಂಡಿಗೋ ಸಿಇಒ ಅಕೌಂಟಿಂಗ್ ಮ್ಯಾನೇಜರ್ಗೆ ಶೋಕಾಸ್ ನೋಟಿಸ್ ಜಾರಿಯಾಗಿದೆ. ನೋಟಿಸ್ಗೆ ಉತ್ತರಿಸುವುದಕ್ಕೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲಾವಕಾಶವನ್ನು ಕೊಟ್ಟಿರೋದು ಡಿಜಿಸಿಎ. ಈ ಕಡೆ ಪ್ರಕರಣದ ವಿಚಾರಣೆಗೆ ಸುಪ್ರೀಂ ಕೋರ್ಟ್ ನಿರಾಕರಿಸಿದೆ. ಇಂಡಿಗೋ ವಿರುದ್ಧವಾಗಿ ಸಲ್ಲಿಸಲಾಗಿದ್ದ ಅರ್ಜಿ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ ನಿರಾಕರಿಸಿದೆ. ಸರ್ಕಾರ ಈಗಾಗಲೇ ಕ್ರಮ ತೆಗೆದುಕೊಂಡಿದೆ ಅಂತ ಹೇಳಿ ಸಿಜೆಐ ಸೂರ್ಯಕಾಂತ್ ಹೇಳಿದ್ದಾರೆ. ಈ ಕಡೆ ಬಿಕ್ಕಟ್ಟಿನ ಹಿನ್ನೆಲೆಯಲ್ಲಿ ಪಾತಾಳಕ್ಕೆ ಕುಸಿದಿದೆ ಇಂಡಿಗೋ ಷೇರು ಮೌಲ್ಯ. ಕಳೆದ ಐದು ದಿನಗಳಲ್ಲಿ ಶೇಕಡ ಹದಿನೈದರಷ್ಟು ಇಂಡಿಗೋ ಷೇರು ಮೌಲ್ಯ ಕುಸಿತವಾಗಿದೆ. ಇದೇ ವೇಳೆ ಏರ್ ಇಂಡಿಯಾ ಷೇರು ಮೌಲ್ಯ ಶೇಕಡ ನಾಲ್ಕರಷ್ಟು ಹೆಚ್ಚಳವಾಗಿದೆ.